ಓಂ ನಮೋ ಬುದ್ಧಾಯ. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ. ನಮಸ್ತೆ, welcome.
Tell Om Mani Padme Hum.
Om Shulapani ನಮಃ.
Mani
ಓಂ ಮನಿ ಮನಿ Om Mani Padme Hum.
Padme Hum. Mani Padme Hum.
Om ಹಿಲಿ ಹಿಲಿ ಶೂಲಪಾಣಿ ನಮಃ.
Keep going.
ನಮೋ ಬುದ್ಧಾಯ. ಓಂ ನಮೋ ಬುದ್ಧಾಯ. ಜೈ ಬಜರಂಗಿ, ಜಯ ಹನುಮಯ್ಯ.
Jai Ho.
So ನಾವಿವತ್ತು ಹುಣಸೂರಿನ ಮುಂದೆ ಬರ್ತಿರ್ಬೇಕಾದ್ರೆ ನಮ್ಮ ಒಂದು ಮಡಿಕೇರಿಗೆ ಹೋಗೋ ರೂಟ್ ಅಲ್ಲಿ ಒಂದು ಟಿಬೆಟಿಯನ್ಸ್ ಅವ್ರದೇ ಆದ ಒಂದು ಫುಲ್ ಒಂದು ಸುಮಾರು ಒಂದು ಟಿಬೆಟಿಯನ್ ಊರಂತಾನೆ ಹೇಳ್ಬೋದು. ಸೊ ಅಲ್ಲಿಗೆ ಬಂದಿದ್ವಿ. ಸೊ ನಾವು ಇವಾಗ ಒಂದು ಗೋಲ್ಡನ್ ಟೆಂಪಲ್ ಮುಂದೆ ಇದೀವಿ. ಸೊ ತುಂಬಾ ವರ್ಷದ ಇತಿಹಾಸದಿಂದ, ಸುಮಾರು ವರ್ಷದಿಂದ ಟಿಬೆಟಿಯನ್ಸ್ ಇಲ್ಲಿದ್ದಾರೆ. ಬನ್ನಿ ನೋಡೋಣ ಹೇಗಿದೆ ಗೋಲ್ಡನ್ ಟೆಂಪಲ್. ನೋಡ್ಬೋದು ಎಷ್ಟು ವಿಶಾಲವಾಗಿದೆ ಅಂತ ಜಾಗ. ಸೊ ಎಲ್ಲಾ ತರ ಶಾಪ್ಸ್, ಶಾಪಿಂಗ್ ಇದೆ. ಶಾಪಿಂಗ್ ಮಾಡೋರ್ಗೆ ಎಲ್ಲಾ ತರ ಕೀ ಚೈನ್ಸ್, ಬೇರೆ ಬೇರೆ ತರ ಎಕ್ವಿಪ್ಮೆಂಟ್ಸ್, ಫುಡ್, ಹೋಟೆಲ್ಸ್ ಎಲ್ಲ ಸಿಗುತ್ತೆ. ನಮಸ್ಕಾರ ಕರ್ನಾಟಕ. ಸೊ ನಾವು ಇವತ್ತು ನೋಡ್ತಿರಂಗೆ ಆಲ್ಮೋಸ್ಟ್ ಯಾವ್ದೋ ಒಂದು ಬೇರೆ ಊರು, ಬೇರೆ ಜಿಲ್ಲೆ, ತಾಲೂಕು, ಹೋಬ್ಳಿಗ್ ಬಂದ್ಬಿಟ್ಟಿದೀವಿ ಅನ್ಸ್ತಾ ಇದೆ. ಸೊ ಎಲ್ಲರೂ ಇಲ್ಲೆಲ್ಲ ನೋಡ್ದವ್ರೆಲ್ಲರೂ ಆಲ್ಮೋಸ್ಟ್ ಟಿಬೆಟಿಯನ್ಸ್ ಕಾಣಿಸ್ತಾರೆ. ಸೊ ಇದು ಎಲ್ಲಿದೆ ಅಂದ್ರೆ ನಮ್ಮ ಕೂರ್ಗಿನ ಆಲ್ಮೋಸ್ಟ್ ಕೂರ್ಗಿನ ಹಿಂದೆ ನಮ್ಮ ಒಂದು ಪ್ರಿಯಾಪಟ್ನ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕ್ನಲ್ಲಿ ಬರ್ತಾ ಇದೆ. ಸೊ ಯಾರಿಗೂ ಅಷ್ಟು ಚೆನ್ನಾಗಿ ಫೆಮಿಲಿಯರ್ ಆಗಿ ಗೊತ್ತಿಲ್ಲ. ಸುಮಾರು 100 ಎಕರೆಗೂ ಹೆಚ್ಚು, ಸುಮಾರು 100 ವರ್ಷದ ಇತಿಹಾಸ ಅಂತಾನೆ ಹೇಳ್ಬೋದು. ಅಂದಿನ ಒಂದು ಟಿಬೆಟಿಯನರ ಒಬ್ರು ಬೌದ್ಧಿಸ್ಟ್ಸ್ ಬಂದು ಇಲ್ಲಿ ನೆಲೆಸಿ ಆಲ್ಮೋಸ್ಟ್ ಅವರ ಒಂದು ಸಂಪ್ರದಾಯ, ಆಚಾರ ವಿಚಾರ, ಆಲ್ಮೋಸ್ಟ್ ಸ್ಕೂಲ್ಸ್, ಕಾಲೇಜಸ್ ಇಂದ ಹಿಡಿದು ಇಲ್ಲಿ ಒಂದು ಟೆಂಪಲ್ ಇಂದ ಹಿಡಿದು, ಗೋಲ್ಡನ್ ಟೆಂಪಲ್ ನಾವು ನೋಡ್ತಾ ಇದೀವಿ ಇಲ್ಲಿ. ಟೆಂಪಲ್ ಇಂದ ಹಿಡಿದು ಅಂಗಡಿ, ರೆಸ್ಟೋರೆಂಟ್ಸು, ಎಲ್ಲಾ ತರ ವಹಿವಾಟು, ಫೈನಾನ್ಷಿಯಲ್ ವಹಿವಾಟು ಎಲ್ಲದಕ್ಕೂ ಒಂದು ನೆರವಾಗೋ ನಿಟ್ಟಿನಲ್ಲಿ ಆಲ್ಮೋಸ್ಟ್ ಸುಮಾರು ಒಂದು 10,000 ಅಷ್ಟು ಬುದ್ಧಿಸ್ಟ್. ಸೊ ಅವರು ಕನ್ವರ್ಟೆಡ್, ಅವ್ರಿಗೆ ಆಧಾರ್ ಕಾರ್ಡ್ ಇದೆಯಾ ಏನು ಗೊತ್ತಿರಲ್ಲ ನಮ್ಗೆ. ಅವ್ರು ಇಲ್ಲಿ ವೋಟಿಂಗ್ ಮಾಡ್ತಿದಾರಾ ಏನು ಗೊತ್ತಿಲ್ಲ. ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಧ್ವನಿನೂ ಎತ್ತಿಲ್ಲ.
ಸೊ ಅವ್ರಿಗೆ ವೋಟಿಂಗ್ ಪವರ್ ಇಲ್ಲಿ ಇದೆಯಾ? ಸೊ ಅನಿವಾಸಿ ಭಾರತೀಯರವರು. ಸೊ ಅದ್ರ ಬಗ್ಗೆ ಯಾರು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸೊ ನಾವು ಜಸ್ಟ್ ಆಸ್ ಹಿಂಗೆ ಬಂದ್ವಿ, ನನ್ಗೂ ಗೊತ್ತಿರ್ಲಿಲ್ಲ. ಆನ್ the way ಮಡಿಕೇರಿಯಿಂದ ಬರ್ತಿರ್ಬೇಕಾದ್ರೆ ನೋಡ್ದೆ. ಸೊ ಹಂಗೆ ಒಳಗಡೆ ಬರ್ತಾ ಇರ್ಬೇಕಾದ್ರೆ ಎಲ್ಲಿ ನೋಡ್ದು ಅವ್ರದೇ ಫ್ಲಾಗ್ಗಳು, ಯಾವ್ದೋ ಬೇರೆ ಊರಿಗೆ ಕಾಣೋ ತರ ಅನ್ಸ್ಬಿಡ್ತು ನಮ್ಗೆ. ಸೊ ನೋಡೋಣ ಬನ್ನಿ ಏನೇನಿದೆ ಇನ್ನ ಒಳಗಡೆ ಅನ್ಬಿಟ್ಟು.
ಇದು ಒಂದು ಈ ಈ ಈ ಈ ಇದು ಇದಕ್ಕೆ ಒಂದು ಇತಿಹಾಸ ಇದೆ. ಬುದ್ಧಿಸಂ ಧರ್ಮದ ಒಂದು ಇತಿಹಾಸ ಇದು. ಅವರ ದೇಶದಲ್ಲಿ ಒಂದು ಕೋಲಾಹಲ ನಡೆದು ಆ ಟೈಮ್ನಲ್ಲಿ ಕರ್ನಾಟಕಕ್ಕೆ ವಲಸೆ ಬಂದರು ಇವರು ಬುದ್ಧಿಸಂ. ಅವರಿಗೆ ಅಲ್ಲಿ ಜೀವನ ಮಾಡಲಿಕ್ಕೂ ತೊಂದರೆ ಆಯಿತು. ಆವಾಗ ಬಂದ ಕರ್ನಾಟಕದಲ್ಲಿ ನಮ್ಮ ನಿಜಲಿಂಗಪ್ಪನವರು ಇಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆದಾಗ ಅವರಿಗೆ ಆಶ್ರಯ ಕೊಟ್ಟರು. ಆ ಟೈಮ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಎರಡು ಕಡೆ, ಎರಡು ಜಾಗದಲ್ಲಿ ಕೊಟ್ಟಿದ್ದಾರೆ. ಮುಂಡಗೋಡ ಹತ್ರ ಒಂದು, ಇಲ್ಲೊಂದು, ಎರಡು ಕಡೆ ನೂರಾರು ಎಕರೆ ಜಮೀನು ಕೊಟ್ಟು ಅವರಿಗೆ ಆಶ್ರಯ ಕೊಟ್ಟು ಜೀವನ ಮಾಡಲಿಕ್ಕೆ ದಾರಿ. ಅವರಿಗೆ ಯಾವ ತರಹದ ಚುನಾವಣೆ ಒಂದು ಮತ ಹಾಕಲಿಕ್ಕೆ ಅವರಿಗೆ ಹಕ್ಕಿಲ್ಲ. ಅಷ್ಟನ್ನು ಮಾಡಿ ಕಂಡೀಷನ್ ಮಾಡಿ ಕೊಟ್ಟಿದ್ರು. ಅದೇ ರೀತಿ ಅವರು ಸಹ ಇಲ್ಲಿ ಕಷ್ಟಪಟ್ಟು ದುಡಿದು ಬೆಳೆದು ಚೆನ್ನಾಗಿ ಒಳ್ಳೆ ವ್ಯವಸ್ಥಿತವಾಗಿ ಇಲ್ಲ ಎಲ್ಲ ಬುದ್ಧಿಸಂ ಅವ್ರ ದೇಶದಿಂದಲೂ ಬಂದು ಇಲ್ಲಿ ಧರ್ಮ ಪ್ರಚಾರ ಮಾಡ್ಕೊಳ್ಳೋದು, ಕಲಿಕೆ ಇವೆಲ್ಲ ನಡೀತಾ ಇದ್ದಾವೆ.
ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ ವಾಸ?
ಸುಮಾರು ಇಲ್ಲಿ ಒಂದು 4,000ರಿಂದ 5,000 ಜನ ಇದ್ದಾರೆ ಇಲ್ಲಿ.
ಅಂದ್ರೆ ಇಲ್ಲಿ ಅಂದ್ರೆ ಅವ್ರಿಗೆ ವೋಟಿಂಗ್ ಪವರ್ ಇರಲ್ಲ, ಜನಪ್ರತಿನಿಧಿಗಳು ಇಲ್ಲಿ ಯಾರು
ಈಗ ಲಿಂಕೇ ಇಲ್ಲ ಇದಕ್ಕೆ. ಹೌದು.
ಬರೀ ಇವ್ರದೇ ಒಂದು ಎಷ್ಟು ಎಕರೆ ಜಾಗ ಇದೆ?
ಒಂದು ಇನ್ನು ಅಲ್ಲಿ ಮುಂಡಗೋಡ ಹತ್ರ ಒಂದು 1,500 ಎಕರೆ ಕೊಟ್ಟಿದ್ರು, ಇನ್ನು ಸ್ವಲ್ಪ ಕಡಿಮೆ ಇದೆ. ಒಂದು 600-700 ಎಕರೆ ಕೊಟ್ಟಿರ್ಬೋದು ಬಹುಶಃ ಕೊಟ್ಟಿದ್ರು ಟೋಟಲ್.
ಅದೇ
ಪೂರ ಅವರು ಅವ್ರಿಗೆ ಅಂತಲೇ ಮಾಡ್ಬಿಟ್ಟು ಕೈ ಬಿಟ್ಟಿದ್ದಾರೆ. ಅವ್ರಿಗೆ ಅವ್ರ ವ್ಯವಸ್ಥೆಗೆ ಬಿಟ್ಟಿದ್ದಾರೆ. ಹಂಗಾಗಿ ಅದು ಶಾಶ್ವತ ಅಲ್ಲ, ಯಾವಾಗ ಬೇಕಾದ್ರೂ ಅವ್ರು ಬಿಟ್ಟಿದ್ದಾರೆ. ಅವರ ವ್ಯವಸ್ಥಿತ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ನೀವು ಎಷ್ಟನೇ ಟೈಮ್ ಬರ್ತಾ ಇದ್ದಾರೆ?
ನಾವು ಇಲ್ಲಿ ಒಂದು ಮೂರನೇ ಟೈಮ್ ಬರ್ತಿರ್ಬೋದು.
ಹೇಳಿ ಸರ್. ಬೇರೆ ಏನಾದ್ರು
ನಾವು ಚಿತ್ರದುರ್ಗದ ಬಸ್ ಅಸೋಸಿಯೇಷನ್ ಬಂದಿದ್ದೇವೆ ಇಲ್ಲಿ ನೋಡೋಕ್ಕೆಲ್ಲ. ಅವರು ನಿಜಲಿಂಗಪ್ಪ ಅವರಿಗೆ ಬಹಳ ಆತ್ಮೀಯ ಇದರಿಂದ ಅವರು ದಲಾಯಮಾಯಂ ಅವರಿಗೆ ಸಮಾಧಿಗೆ ಬಂದು ಅವರಿಗೆ ಇದು ಮಾಡಿ ಹೋಗಿದ್ದಾರೆ ದಲಾಯಮಾಯ ಅವರು.
ಎಷ್ಟು ವರ್ಷದ ಇತಿಹಾಸ ಇದೆ ಸರ್ ಇಲ್ಲಿ?
ಇದು ಆ ಇತಿಹಾಸ ಗೊತ್ತಿಲ್ಲ ನಮಗೆ. 63ನೇ ಇಸ್ವಿಯಲ್ಲಿ ಇದು ನಿಜಲಿಂಗಪ್ಪ ಅವರು ಚೀಫ್ ಮಿನಿಸ್ಟರ್ ಆದಾಗ ಅವರಿಗೆ ಅಂದ್ರೆ ಅವರಿಗೆ ಉಳ್ಕೊಳಕ್ಕೆ ಜಾಗ ಇದು ಮಾಡಿಕೊಟ್ಟಿದ್ದು.
ಅದಕ್ಕೆ ಒಂದು
ಹೊಸದುರ್ಗ ಚಿತ್ರದುರ್ಗ ಬಸ್ ಮಾಲೀಕರ ಸಂಘದಿಂದ ಪ್ರವಾಸ ಬಂದಿದ್ದೀವಿ ನಾವಿಲ್ಲಿ. ಮಡಿಕೇರಿ ಸುತ್ತಮುತ್ತ ನೋಡಕ್ ಬಂದಾಗ ಈ ಒಂದು ಪ್ರಸಿದ್ಧವಾದ ಈ ಪ್ಲೇಸು ಸುಮಾರು 1963ರಲ್ಲಿ ಚಿತ್ರದುರ್ಗದ ಮುಖ್ಯಮಂತ್ರಿ ಅಂತ ಹೆಸರುವಾದಂಥ ನಿಜಲಿಂಗಪ್ಪನವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಒಂದು ಒಳ್ಳೆ ಆಡಳಿತ ನಡೆಸಿದ್ರು. ಆ ಟೈಮ್ನಲ್ಲಿ ಇವರಿಗೆ ಬಹಳ ತೊಂದರೆ ಇತ್ತು ಬುದ್ಧಿಸಮ್ಗಳಿಗೆ. ಅವರು ದೇಶ ಬಿಟ್ಟು ಇಲ್ಲಿಗೆ ಬಂದಾಗ ನಿಜಲಿಂಗಪ್ಪನವರು ಅವ್ರ ಮೇಲೆ ಒಂದು ಅಭಿಮಾನ ಇಟ್ಬಿಟ್ಟು ಅವ್ರಿಗೆ ಒಂದು ಈ ಜಾಗವನ್ನ ಕೊಟ್ಟರು. ಅವ್ರಿಗೆ ಜಾಗ ಕೊಟ್ಟ ಮೇಲೆ ಅವಾಗ ಅಷ್ಟೊಂದು ಅಭಿವೃದ್ಧಿ ಇರಲಿಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ಇದು ಒಂದು ಪುಣ್ಯಕ್ಷೇತ್ರವಾಗಿದೆ. ಮುನುಗೋಡೊಂದು ಇದೊಂದು ಪುಣ್ಯಕ್ಷೇತ್ರವಾಗಿದೆ. ನಮ್ಮ ಕರ್ನಾಟಕ ಹುಬ್ಳಿ ಹತ್ರ ಬರುತ್ತೆ,
ಹುಬ್ಳಿ ಹತ್ರ ಬರುತ್ತೆ,
ಹುಬ್ಳಿ ಧಾರವಾಡ ಮುನುಗೋಡು.
ಹುಬ್ಳಿ ಧಾರವಾಡ ಹತ್ರ ಬರುತ್ತೆ. ಇದು ಒಂದು ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಬುದ್ಧ ಒಂದು ಮತದವರು ಅವ್ರದ್ದೇ ಆದ ಒಂದು ಅಚ್ಚುಕಟ್ಟಾಗಿ ಸುಮಾರು ನೂರಾರು ಎಕರೆ ನಿಜಲಿಂಗಪ್ಪವ್ರು ಕೊಟ್ಟರು.
1000 ಎಕರೆ.
ಸಾವಿರಾರು ಎಕರೆ, 1000 ಎಕರೆ, 1000 ಎಕರೆ ಮೇಲ್ ಕೊಟ್ಟರು. ಅದನ್ನ ಇಲ್ಲಿ ಅವರು ಅಭಿವೃದ್ಧಿ ಮಾಡಿಕೊಂಡು ಸ್ವಚ್ಛತೆ, ಕ್ಲೀನು, ಆಮೇಲೆ ಅವರಿಗೆ ಓಟಿನ ಪವರು ಆ ಟೈಮಲ್ಲಿ ಕೊಟ್ಟಿರಲಿಲ್ಲ ಆವಾಗ. ಈಗ ಏನಾಗಿದೆ ನಮಗೆ ಕರೆಕ್ಟಾಗಿ ಇತಿಹಾಸ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಇಲ್ಲ ಇವರಿಗೆ. ಈಗ ಏನಾಗಿದೆ ಅಂತ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆದ್ರೂ ಈ ಒಂದು ಜಾಗ ಒಂದು ಶಕ್ತಿಪೀಠ ಇದು. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಇವರೊಂದು ಬುದ್ಧ ಆಚರಣೆಯನ್ನು ನೋಡಿ ಖುಷಿ ಪಡ್ತೀವಿ ನಾವೆಲ್ಲ. ಅಂದ್ರೆ ಈಗ ಅನ್ಸೀಸನ್ ಇರೋದ್ರಿಂದ ಜನ ಕಡಿಮೆ ಇದೆ. ಸೀಸನ್ಗಳಲ್ಲಿ ಸಾವಿರಾರು ಜನ ಬಂದು ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಇಲ್ಲಿ ಬೆಳಗ್ಗೆ 7:30ಯಿಂದ ಸುಮಾರು 12 ಗಂಟೆ ತನಕ ಸುಮಾರು ನೂರಾರು ಮಕ್ಕಳು ಕೂತ್ಕೊಂಡು ಬೋಧನೆ ಮಾಡ್ತಾರೆ. ಆ ಒಂದು ದೃಶ್ಯ ನೋಡಕ್ಕೆ ನಮಗೆ ಒಂದು ಖುಷಿ ಆಗುತ್ತೆ. ಅದು ಅಷ್ಟು ಒಗ್ಗಟ್ಟಾಗಿ ಇವ್ರು ಮಾಡ್ತಾರೆ. ನಮಗೆ ಈ ಜಾಗದ ಮಹಿಮೆ ಒಂದು ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಚಿತ್ರದುರ್ಗದಿಂದ ನಾವು ಬಂದಿದ್ದು ಬಸ್ ಮಾಲೀಕ ಸಂಘದಿಂದ.
ನಿಮ್ಮ ಹೆಸರು?
ವೇಣುಗೋಪಾಲ್.
Very nice, super. ಜೈ ಬುದ್ಧ. ಓಂ ನಮೋ ಬುದ್ಧಾಯ.
ಓಂ ನಮೋ ಬುದ್ಧಾಯ.